Good morning friends, welcome to Prakruthi Halli vlog. Friends, ಇವತ್ತು ಬೆಳಗ್ಗಿನ ಬೇಗ ಅಡುಗೆ ಮಾಡುವಂತ ನಮ್ಮ ಮನೇಲಿ ನೋಡಿ ಹೊಗೆ ರಹಿತ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೇವೆ. ನೋಡಿ ಎಷ್ಟು ಲಾಯ್ಕಿದೆ ನೋಡಿ, ಹೊಗೆನೇ ಬರುವುದಿಲ್ಲ. ಇದಕ್ಕೊಂದು ಎರಡು ಸೌದೆ ಹಾಕಿದರೆ ಆಯಿತು ನೋಡಿ. ಬೇಗ ಕೆಲಸ ಎಲ್ಲ ನಾವು ಇವತ್ತು ಮಾಡ್ತಾ ಇದ್ದೇವೆ. ಯಾಕಂತ ನಾ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ.
ಫ್ರೆಂಡ್ಸ್, ನಾವಿವತ್ತು ಬ್ರಹ್ಮಾವರದ ನಾಗಮಾಸ್ತಾಂಬಿಕೆ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅಲ್ಲಿ ವರ್ಧಂತ್ಯೋತ್ಸವ ನಡೀತಾ ಇದೆ. ಹಾಗಾಗಿ ಪೂಜೆ ಕೊಟ್ಟು ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ.
ಫ್ರೆಂಡ್ಸ್ ನೋಡಿ, ನಾವೀಗ ವಾಕಿಂಗ್ ಅಂತ ಬಂದಿದ್ದೇವೆ. ಓಲಿ ಗದ್ದೆಯಲ್ಲಿ ನವಿಲಿದೆ ನೋಡಿ, ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ, ದೂರದಲ್ಲಿದೆ. ಹತ್ತಿರ ಹೋದ್ರೆ ಅದು ಓಡೋಗ್ಬಿಡುತ್ತೆ. ಓ ದೂರದಲ್ಲಿದೆ. ಹಾಗೇನೆ ನೋಡಿ, ದನ ಒಂದು ಮೇಯ್ತಾ ಇದೆ ಹುಲ್ಲು ಎಲ್ಲ ನೋಡಿ, ಚೆನ್ನಾಗಿದೆ ಗದ್ದೆ,
ಒಳ್ಳೆ ಗಾಳಿ ಬೀಸ್ತಾ ಉಂಟು, ಖುಷಿ ಆಗುತ್ತೆ.
ಚಂದ ಗಾಳಿದು. ದನನು ಎರಡು ದನ ಉಂಟು ಆಚೆ ನೋಡಿ, ದನ ಎಲ್ಲ ಉಂಟು.
ಗದ್ದೆಲೆಲ್ಲ ಗದ್ದೆಲೆಲ್ಲ ಉದ್ದೆಲ್ಲ ಹಾಕಿದ್ರು, ಅದನ್ನೆಲ್ಲ ತೆಗ್ದಿದ್ರು ಎಲ್ಲ, ಹಾಗೇನಿಲ್ಲ.
ಎಲ್ಲ ಹೋಯ್ತಿ ಅಂತ ಇಲ್ಲ ಇವಾಗ. ಹಾಗೆ ನಮ್ಮ ಸೌತೆ ಗಿಡ ನೋಡಿ ಬರೋಣ ನೋಡಿ.
ಹಾಂ, ಸೌತೆ ಗಿಡ ಹೇಗಿದೆ ಅಂತ ನೋಡಿ ಬರುವ. ನೋಡಿ
ಇದೆಲ್ಲ ಹಾಳಾಗ್ಬಿಟ್ಟಿದೆ. ನಾವು ಸೌತೆಕಾಯಿ ಒಂದಿನ ಕೊಯ್ದು ಹೋಗಿದ್ದೆಲ್ಲ, ಅದ್ರ ಮೇಲೆ ಎಲ್ಲ ಹಾಳಾಗ್ಬಿಟ್ಟಿದೆ. ಛೆ ನೋಡಿ ಎಲ್ಲ ಗಿಡ ಹೆಂಗಾಗಿದೆ. ಯಾರೋ ಕುಯ್ಕೊಂಡು ಹೋದ್ರಂದ್ವಲ್ಲ, ಅದ್ರ ಮೇಲೆ ಮತ್ತೇನೂ ಇಲ್ಲ, ಎಲ್ಲ ಹಾಳಾಗ್ಬಿಟ್ಟಿದೆ. ಅದ್ರೊಂದು ಸಣ್ಣ ಸಣ್ಣಕ್ಕೊಂದೆರಡು ಆಗಿತ್ತೆ ಹೂವು, ಅದಕ್ಕೆ ಇದನ್ನ ಈ ರೀತಿಯಾಗಿ ಹುಲ್ಲು ಮುಚ್ಚಿಟ್ಟಿದ್ದೇವೆ, ಯಾರು ನೋಡಬಾರ್ದು ಹೇಳಿ. ಗದ್ದೆ ಯಾರದ್ದು, ನಾವು ಹುಲ್ಲೆಲ್ಲ ಮುಚ್ಚಿಟ್ಟಿದ್ದೇವೆ.
ಸಿಗುತ್ತೆ ನೋಡು ಚೆನ್ನಾಗಿ.
ಈ ಸಲ ಆದರೂ ಸಿಗುತ್ತಾ ನೋಡಬೇಕು ಒಂದು ಸೌತೆಕಾಯಿ.
ಹ್ಞೂ,
ಇಲ್ಲಿ ಮಾವಿನ ಮರ ಇದೆ ನೋಡಿ. ಲಾಸ್ಟ್ ಟೈಮ್ ನಾವು ಇದೇ ಮಾವಿನ ಮರದ ಮಾವಿನಕಾಯಿ ಎಲ್ಲ ತೆಗ್ದಿದ್ದೆಲ್ಲ ತೋರಿಸಿದ್ವಿ ವಿಡಿಯೋ ನಿಮಗೆ. ಬಟ್ ಈ ಸಲ ಎಂತ ಅಂತ ಹೇಳಿದರೆ ಒಂದೇ ಒಂದು ಹೂವು ಆಗಿಲ್ಲ ಆಯಿತಾ.
ಒಂದೇ ಒಂದು ಹೂವು ಆಗಲಿಲ್ಲ
ನೋಡಿ, ಒಂದೇ ಒಂದು ಹೂವು ಕಾಣಿಸ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಈ ಸಲ ಹೂವು ಆಗೇ ಇಲ್ಲ.
ನೋಡು.
ನೋಡೋ, ನಮ್ಮ ಲಕ್ಕಿದ್ರೆ ಈ ಸಲ ಮಾವಿನಕಾಯಿ ಮಾವಿನ ಹಣ್ಣು ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ.
ಹೌದು, ಇಲ್ಲಿ ನೋಡಿ ಸೆಗಣಿ ಇದೆ.
ಓ ನೋಡಿ, ನಾವು ಚಿಕ್ಕವರಿರುವಾಗೆಲ್ಲ ಗದ್ದೆಗೆ ಬರ್ತಾಯಿದ್ವಿ ಸಗಣಿ ಎಲ್ಲ ತೊಗೊಂಡು ಹೋಗಲಿಕ್ಕೆ. ಅಂಗಳಕ್ಕೆಲ್ಲ ಸಗಣಿ ಸಾರಿಸ್ಬೇಕು ಅಂಥೇಳಿ ತೊಗೊಂಡು ಹೋಗ್ಲಿಕ್ಕೆ ಬರ್ತಾಯಿದ್ವಿ.
ಆಗ ಬಂದಾಗ ಇಲ್ಲಿ ಗದ್ದೆಲೆಲ್ಲ ಉದ್ದು ಹವಡೆಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ತಗೊಂಡು ತಿಂದು ಸಗಣಿ ಹೆಕ್ಕೊಂಡೆಲ್ಲ ಹೋಗ್ತಾ ಇದ್ವಿ. ಬಟ್ ಈಗ ಯಾರು ಅಂಗಳನೂ ಇಲ್ಲ, ಎಲ್ಲ ಮನೆಗೆಲ್ಲ ಇಂಟರ್ಲಾಕ್ ಎಲ್ಲ ಹಾಕಿ ಅಂಗಳ ಚೆನ್ನಾಗಿ ಕಾಣಿಸ್ಲಿ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ಸಗಣಿ ತರ್ಲಿಕ್ಕೆ ಬರೋರು ಇಲ್ಲ ಯಾರು. ಇದೆಂತ ಗೊತ್ತಾ ನಿಮಗೆ? ಜಾಬದ್ನೆ ನೋಡಿ, ಸೇಮ್ ಗಿಡ ಬದನೆಕಾಯಿ ಥರನೇ ಇದೆ ನೋಡಿ,
ಇದನ್ನು ಸಹ ತಿಂತಾರೆ ನೋಡಿ.
ಚೆನ್ನಾಗಿದೆ ಜಾಬದನೆ. ಹೂವೆಲ್ಲ ನೋಡಿ.
ಹ್ಞೂ, ಬದನೆ ಗಿಡ ಟೈಪ್, ಆದರೆ ಬದನೆಕಾಯಿ ಮಾತ್ರ ಚಿಕ್ಕದು.
ಇದು ಚಟ್ನಿ ಮಾಡ್ತಾರೆ, ಉಪ್ಪಿನಕಾಯಿನೂ ಮಾಡ್ತಾರೆ ಅನಿಸುತ್ತಲ್ಲ.
ಹ್ಞೂ, ಮಾಡ್ತಾರೆ. ನಮ್ದು ಈಚೆ ಕಡೆ ಎಲ್ಲ ತುಂಬ ಕಡಿಮೆ ಮಾಡೋದು.
ನಮ್ಮ ಚಿಕ್ಕಮ್ಮ ಸ್ವಲ್ಪ ಇದನ್ನೆಲ್ಲ ಈ ರೀತಿದೆಲ್ಲ ಟ್ರೈ ಮಾಡ್ತಾಳೆ ಅವಳು. ಸ್ವಲ್ಪ ಆಯುರ್ವೇದಿಕ್ ಟೈಪ್ ಇದೆಲ್ಲ, ಸೊಪ್ಪು ಎಲೆ ಅದರದ್ದೆಲ್ಲ ತಂಬುಳಿ ಚಟ್ನಿ ಹಾಗೆಲ್ಲ ಮಾಡ್ತಾಳೆ ಅವಳು. ನಾವೆಲ್ಲ ಕಮ್ಮಿ ಮಾಡೋದು ಅದನ್ನೆಲ್ಲ. ಓ, ಇದಿದ್ದು ನೋಡಿಲ್ಲ, ಕಾಗೆ ಕಲ್ಗುಬ್ಬಿಕಲ್ಲ ಇದು ನೋಡು, ತೋರ್ಸು.
ಹ್ಞೂ, ಹೌದೌದು. ಅಲ್ಲಿ ನೋಡಿ,
ಆಚೆ ಹೋಗ್ಬಿಡ ಅಮ್ಮ, ಇದೆ ಅಂತ ಇರ್ಬೋದು.
ನೋಡಿ ಇಲ್ಲೊಂದು ಚಿಟ್ಟೆ ಥರ ಎಷ್ಟು ಚಂದ ಇದೆಯಲ್ಲ.
ಇದಕ್ಕೆ ನಾವು ಇಂದಿರಾ ಗಾಂಧಿ ಗಿಡ ಅಂತ ಚಿಕ್ಕವರಿರುವಾಗೆಲ್ಲ ಕರಿತಾ ಇದ್ವಿ. ಮತ್ತು ಇನ್ನೊಂದು ಎಂತ ಹೆಸರಂತೆ?
ಕಾಂಗ್ರೆಸ್ ಗಿಡ ಅಂತ ಸಹ ಕರೀತೇವೆ.
ಹಾಂ, ಅದೇ ಇಂದಿರಾ ಗಾಂಧಿ ಕಾಂಗ್ರೆಸ್ ಗಿಡ ಅಂತೆಲ್ಲ ಕರಿತಾ ಇದ್ವಿ.
ನೋಡಿ ನೋಡಿ, ಹೀಗೆ ತೆಗೆದು ನೋಡೋದು ಆಯಿತಾ. ಇದು ನೋಡಿ ನೋಡಿ, ಇದು ಬ್ಲ್ಯಾಕ್ ಕಲರ್ ಇದ್ದರೆ ಗುಬ್ಬಿ ಅಂತ ಹೇಳ್ತೇವೆ.
ಪಾಸ ಫೇಲ್ ಎಲ್ಲ ನೋಡ್ಲಿಕ್ಕೆ ಹೀಗೆ ಮಾಡ್ತಿದ್ವಿ ನಾವು.
ನೋಡಿ,
ಕಾಗೆ,
ಕಾಗೆ ಅಂತೆ, ನಮ್ಗೆ ನೆನಪಿಲ್ಲ.
ಹಾಂ, ಬ್ಲ್ಯಾಕ್ ಕಲರ್ ಕಾಗೆ, ವೈಟ್ ಇದ್ದರೆ ಗುಬ್ಬಿ.
ಹಾಗೆ ನೋಡಿ, ಇದು ನೋಡಿ ವೈಟ್ ಇದೆಯಲ್ಲ, ವೈಟ್ ಇದ್ದರೆ ಗುಬ್ಬಿ ಅಂತೆ. ಇದು ನೋಡಿ,
ಹಿಂಗೆ ಆಗ್ತಿದ್ದೆ
ಇದೆಲ್ಲ ಹೋಗಿದೆ.
ನೋಡಿ, ಚಂದ ಇದೆ. ಆಂಬುಲೆನ್ಸ್ ಸೌಂಡ್ ಕೇಳಿಸ್ತಿದೆ.
ಹ್ಞೂ, ನೋಡಿ ಇಲ್ಲೆಲ್ಲ ಇದೆ, ತುಂಬ ಇದೆ. ಯಾವತ್ತು ಎಲ್ಲಿ ಬಿ ಹೋಗುತ್ತೆ ಅಲ್ಲೆಲ್ಲ ಹುಟ್ಕೊಳ್ತಾ ಇರತ್ತೆ ಯಾವಾಗಲೂ.
ಇದು ತುಂಬ ಜಾಸ್ತಿ ಇದೆ ಇಲ್ಲಿ ನೋಡಿ.
ಹ್ಞೂ, ರಾಶಿ ರಾಶಿ ರಾಶಿ.
ಸಣ್ಣ ದಾರಿಯಲ್ಲಿ ಹೋಗೋದು ನಾವು ಆಯ್ತಾ ಆಚೆ ಗದ್ದೆಗೆ. ನೋಡಿ, ಇಷ್ಟೇ ಸಣ್ಣ ದಾರಿ, ನಮ್ಮದೇ ದಾರಿ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.